Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಮತ್ತೊಂದು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲಿದ್ದೀವಿ ಅಂದರೆ ಲಿಂಗ್ಸೂರ್ ಹತ್ರ ಇದ್ದೀವಿ. ಲಿಂಗ್ಸೂರ್ ದಾಟಿ ಹೋಗ್ತಾಯಿದ್ದೀವಿ ನೋಡಿ. ಸಿರುಗುಪ್ಪದಿಂದ ಡಿವೋಸಿ ಲೋಡ್ ಮಾಡ್ಕೊಂಡು ವಾಪಸ್ ಇದು ವಾಪಿಗೆ. ಅಲ್ಲಿ ಬೆಳಿಗ್ಗೆ 6 ಗಂಟೆಗೆ ಬಿಟ್ಟಿದ್ದು, ನೈಟೇ ಲೋಡಾಗಿತ್ತು. ಬಿಲ್ ಕೊಟ್ಟಿದ್ದು ಬೆಳಿಗ್ಗೆ. ಹೋಗ್ತಾಯಿದ್ದೀವಿ ನೋಡಿ, ವ್ಯೂ ಹೆಂಗೆ ಕಾಣ್ತಾಯಿದೆ. ಇದು ಯಾವುದಂದರೆ ತಿಂತಿಣಿ ಘಾಟ್, ಇದು ಫಾರೆಸ್ಟು. ಎಷ್ಟು ಸಖತ್ತಾಗಿ ಕಾಣ್ತಿದೆ. ನನಗಂತೂ ನೋಡಿ ಭಾಳ ಖುಷಿ ಆಯ್ತು, ಈ ಥರನೂ ನೇಚರ್ ಇದೆ ಅಂತೇಳಿ. ರಾತ್ರಿ ಮಳೆ ಬಂದು ಬಿಟ್ಟಿರೋದು ಈ ಜಾಗ. ಎಷ್ಟು ಸಖತ್ತಾಗಿ ಕಾಣ್ತಿದೆ ನೋಡಿ. ಮುಂದೆ ಫುಲ್ ಡೌನ್ಗಳಿದ್ದಾವೆ. ಒಂದು ಭಾಳ ಡೇಂಜರ್ ಡೌನ್ ಐತೆ. ಆ ಡೌನಲ್ಲಿ ನೈಟ್ ಬಂದರೆ ಅಪೋಸಿಟ್ ಗಾಡಿ ಬರೋ ಡಿಪ್ಪರ್ ಕೊಟ್ಟಿಲ್ಲ ಅಂದರೆ ಸೀದಾ ಕೆಳಕ್ಕೆ ಹೋಗ್ತವೆ ಗಾಡಿ. ಮೊನ್ನೆ ಯಾವುದೋ ಒಂದು ಸಿಮೆಂಟಿನ ಗಾಡಿ ಬಿದ್ದಿತ್ತಂತೆ, ಗ್ರೂಪಲ್ಲಿ ಫೋಟೋ ಬಂದಿತ್ತು. ಆ ಡೌನ್ ಎಲ್ಲಿದೆ ಅಂದರೆ ತೋರಿಸ್ತೀನಿ ತಡ್ರಿ, ಇನ್ನೇನು ಸ್ವಲ್ಪ ಹೊತ್ತಿಗೆ ಬರುತ್ತೆ. ವ್ಯೂ ನೋಡ್ತಾ ಇರಿ ಹೆಂಗೆ ಕಾಣುತ್ತೆ ಅಂತೇಳಿ. ಇಲ್ಲಿ ರೋಡಲ್ಲಿ ನೈಟು ಟ್ರಾವೆಲ್ಸ್ನವ್ರು ಮೇಲೆ ಬರ್ತಿರ್ತಾರೆ, ಗೌರ್ಮೆಂಟ್ ಬಸ್ ಹಂಗೆ ಗುರು ಫುಲ್ ಮೇಲೆ ಬರ್ತಿರ್ತಾರೆ. ಡಿಪ್ಪರೇ ಕೊಡಲ್ಲ, ಏನಿಲ್ಲ. ಹೈಟ್ ಲೋಡ್ ಗಾಡಿ ಎಲ್ಲನ ಬಂದರೆ ನಾವೇ ನಿಲ್ಸ್ಕೊಂಡು ಹೋಗ್ಬೇಕು. ಅಷ್ಟಕ್ಕೊಂದು ಲೈಟ್ ಹಾಕ್ಕೊಂಬರ್ತಾರೆ ನೋಡಿ. ಇವಾಗ ಬರ್ತಾ ಇದೆ ನೋಡಿ, ಇದೇ ಡೌನು. ಈ ಡೌನಲ್ಲಿ ಕೆಳಗೊಂದು ಸೇತುವೆ ಇದೆ ನೋಡಿ. ಇವಾಗ ಗಾಡಿ ಬರ್ತೈತೆ, ಸ್ಲೋ ಮಾಡ್ಕೊಂಬಂದೆ ನಾನು. ನೋಡಿ ವ್ಯೂ ಹೆಂಗೆ ಕಾಣ್ತಾ ಇದೆ, ಫುಲ್ಲು ಗುಡ್ಡ ಗಾಡಿ ಇಳ್ದು ಹೋಗ್ತಾ ಇದ್ದೀನಿ. ಇನ್ನೇನು ಇದೊಂದು ಅಪ್ಪತ್ತಿದ್ರೆ ಆ ಕಡೆ ತಿಂತಿಣಿ ಬರುತ್ತೆ ನೋಡಿ. ಇಲ್ಲಿ ಕೆಳಗಡೆ ಸೇತುವೆ ಕಾಣ್ತಾ ಇದೆಯಲ್ಲ, ಇದೆ ಯಾವುದೋ ಗಾಡಿ ಮೇಲೆ ಬಂತು ಗುರು. ಕ್ಯಾಂಟ್ರ್ ಗಾಡಿನ ಬ್ರೇಕೇ ಹೊಡ್ಕೊಂಡಿಲ್ಲ, ಹಂಗೆ ಬಂದ. ಈ ಸೇತುವೆ ದಾಟಿದ್ರೆ ಇದು ಅಪ್ಪತ್ತಿದ್ರೆ ಆ ಕಡೆ ಊರು ನೋಡಿ ಹೆಂಗೆ ಕಾಣ್ತಾಯಿದೆ. ಲೈಟಾಗಿ ನೀರು ಹೋಗ್ತಿದ್ದಾವೆ. ಬೆಳಗ್ಗೆ ಬಿಸಿಲು ಬಿದ್ದಿರೋದಕ್ಕೆ ಸಖತ್ತಾಗಿ ಕಾಣ್ತಿದೆ. ನನಗಂತೂ ನೋಡಿ ಭಾಳ ಖುಷಿ ಆಯ್ತು. ಇನ್ನೇನಿನ್ನು ಸ್ವಲ್ಪ ದೂರ ಐತೆ ಇದು ಸುರ್ಪುರು ದಾಟಿ ಶಾಪೂರು, ಆಮೇಲೆ ಜೇವರ್ಗಿನಲ್ಲಿ ಹೋಗಿ ಡಾಬಾದಲ್ಲಿ ನಿಲ್ಲಿಸಿ ಗ್ರೀಸ್ ಹೊಡ್ಸ್ಕೊಂಡು ಬನ್ನಿ ಜೇವರ್ಗಿ ಹತ್ರ ಹೋಗಿ. ಇಲ್ಲಿ ಜೇವರ್ಗಿ ದಾಟಿ ಬಂದು ರಾಜಸ್ಥಾನಿ ಹೋಟ್ಲಲ್ಲಿ ಗ್ರೀಸ್ ಹೊಡಿಯೋಕೆ ನಿಲ್ಲಿಸಿದ್ವಿ. ಗ್ರೀಸ್ ಹೊಡಿಸ್ತಾ ಇದೆ ನೋಡಿ. ಈ ಟ್ರಿಪ್ ಒಬ್ಬನೇ ಹೋಗ್ತಿರೋದು, ಸಿಂಗಲ್ಲು, ಯಾರಿಲ್ಲ ಜೊತೆಗೆ. ಇಲ್ಲೊಬ್ಬ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಜೇವರ್ಗಿನಲ್ಲಿ, ಮುಂದೆ ಇನ್ನೊಬ್ಬರು ಸಿಗ್ತಾರೆ ಗುಲ್ಬರ್ಗದಲ್ಲಿ. ಅವ್ರು ಭಾಳ ದಿವಸಲಿದ್ದ ಮೆಸೇಜ್ ಹಾಕರು, ಗುಲ್ಬರ್ಗ ಬಂದರೆ ಫೋನ್ ಮಾಡಿ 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 ಅಂತೇಳಿ. ನಂಬರ್ ಹಾಕಿದ್ದೀನಿ, ಗ್ರೀಸ್ ಹೊಡ್ಸ್ಕೊಂಡೋಗಿ ಫೋನ್ ಮಾಡೋದು. ಇಲ್ಲೇ ಒಂದು 10 ಕಿಲೋಮೀಟ್ರ್ನಾಗ ಇದ್ದಾರಂತೆ. ಮಾಲೆಲ್ಲ ಕುತ್ಕೊಂಡ್ಬಿಟ್ಟತೆ, ಹಗ್ಗ ಲೂಸ್ ಆಗಿಬಿಟ್ಟತೆ ಹಿಂದಕ್ಕೆ ನೋಡಿ. ನೋಡಿ ಹಿಂದ್ಗಡೆ ಮಾಲೆಲ್ಲ ಹೆಂಗೆ ಕುತ್ಕೊಂಡ್ಬಿಟ್ಟತೆ, ಹಗ್ಗ ಲೂಸ್ ಆಗತ್ತೆ. ಹಗ್ಗ ಟೈಟ್ ಏನು ಮಾಡೋದಿಲ್ಲ, ಯಾಕಂದರೆ ಒಳಗೆ ಬೆಲ್ಟ್ ಹಾಕಿದ್ದೀನಿ.
ಆರು ಬೆಲ್ಟ್ ಹಾಕಿದ್ದೀನಿ, ಏನು ಟೆನ್ಷನ್ ಇಲ್ಲ. ನೋಡಿ, ಇವಾಗ ಗ್ರೀಸ್ ಹೊಡಿತದಾನೆ. ಅದು ಹಿಂದ್ಕಡೆದೆ ಗುರು, ಮಾಲ್ ಐತಿ ಕಿತ್ಕೊಂಡ್ಬಿಟ್ಟತೆ. ಅಲ್ಲಿಗೊಂದು ಹಾಕ್ಬೇಕಾಗಿತ್ತು, ಅದು ಚೀಲ ಹೊರಗೆ ಬರ್ತತೇನೋ, ಇಲ್ಲಾಂದ್ರೆ ಟೈಟ್ ಮಾಡಿದ್ರಾತು. ಒಂದು ಹಾಕ್ಬಿಡೋಣ ಬೆಲ್ಟ್. ಬನ್ನಿ. ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ, ಇಲ್ಲಿ ಗುಲ್ಬರ್ಗದಲ್ಲಿ ಸಿಕ್ಕಿದ್ದಾರೆ. ಬಹಳ ದಿವ್ಸಲಿಂದ ವೇಟ್ ಮಾಡಾರಂತೆ ಮೀಟ್ ಮಾಡಕ್ಕೆ. ಇವತ್ತು ಯೋಗ ಕಾಲ ಕೂಡಿ ಬಂದೈತೆ. ಟೀ ಕುಡಿಯೋಣ ಅಂತೇಳಿ ಹೋಗ್ತಾ ಇದೀವಿ. ಬನ್ನಿ ಟೀ ಕುಡಿಯೋಣ. ಹೋಗಿ ಇಲ್ಲಿ ಗುಲ್ಬರ್ಗದಲ್ಲಿ ಇಬ್ರು ನಮ್ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅವ್ರ ಹತ್ರ ಮಾತಾಡ್ಸ್ಕೊಂಡು ಟೀ ಕುಡ್ದು ಹೊರಟ್ವಿ. ಇನ್ನೊಂದ್ ಸ್ವಲ್ಪ ಹೊತ್ತು ಮಾತಾಡೋಣ ಅಂದ್ರೆ ಒಂದ್ ಸ್ವಲ್ಪ ಅರ್ಜೆಂಟ್ ಐತ್ ಮಾಲು, ಹಂಗೆ ಹೋಗ್ಬೇಕು. ಅದಕ್ಕಾಗಿ ಹೊರಟು ಬಂದೆ. ಬೇಜಾರಾಗ್ಬೇಡ್ರಿ, ಮತ್ತೆ ಬರ್ತೀನಿ. ಮತ್ತೆ ಬಂದ್ಮೇಲೆ ಸಿಗ್ತೀನಿ, ಫೋನ್ ಮಾಡ್ತೀನಿ. ಹೊತ್ತು ಮುಂಚೆ ಬರ್ತೀನಿ, ಯಾಕಂದ್ರೆ ಅಲ್ಲಿ ರೋಡಲ್ಲಿ ನಿಲ್ಸಿದ್ದೆ ಗಾಡಿ, ಪೊಲೀಸ್ನವ್ರ ಕಾಟ ಅಂತೇಳಿ ಎತ್ಕೊಂಡ್ ಬಂದಿದ್ದು. ಹೋಗ್ತಾ ಇದೀನಿ ನೋಡಿ, ಒಬ್ಬನೇ ಸಿಂಗಲ್, ಯಾರು ಇಲ್ಲ ಹುಡುಗರು. ಸಿಂಗಲ್ ಪ್ರಯಾಣ ಮಾಡ್ತಾ ಇದ್ದೀನಿ. ಮತ್ತೆ ಮೊನ್ನೆ ನಾಗ್ಪುರ್ಗೆ ಒಬ್ರು, ನಾಗ್ಪುರ್ಗೆ ಒಬ್ನೇ ಹೋಗಿದ್ದೆ, ಅವಾಗೇನ್ ಟೆನ್ಷನ್ ಇಲ್ಲ. ಇವಾಗೂ ಏನ್ ಟೆನ್ಷನ್ ಇಲ್ಲ ಪೂರ್ತಿ. ಗುರು, ಇದು ಯಾವ್ದು ಗುರು ಹಂಸಗಳು ಈ ರೋಡ್ನಾಗ ಫುಲ್ ಹಂಸಿದಾವೆ. ಈ ಗುಲ್ಬರ್ಗ ಬೈಪಾಸ್ನಾಗಂತೂ ಹೆಜ್ಜೆಜ್ಜಿಗೆ ಹಂಸ ಹಾಕ್ಬಿಟ್ಟಿದ್ದಾರೆ, ಸಾಕಾಗ್ ಹೋಗ್ಬಿಡ್ತದ ಗುರು ಇದು ಬೈಪಾಸ್ ದಾಟೋದ್ರೊಳಗೆ. ಅವ್ರು ಇಲ್ಲೇ ಬಂದಿದ್ರು, ಅವ್ರದ್ದು ಊರು ಅಲ್ಲಿ RTO check post ಹತ್ರ ಅಂತ ಇರೋದು. ಇಲ್ಲೇ ಬಂದು ನನಗೋಸ್ಕರ ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಿದ್ರು, ಮಾತಾಡ್ಸಿ ಬಂದೆ. ಒಂದ್ ಸ್ವಲ್ಪ ವಿಡಿಯೋ ತಕೊಂಡು ಇನ್ನೊಂದ್ಸಲಿ ಬಂದ್ಮೇಲೆ ಭಾಳ ಹೊತ್ತು ಮಾತಾಡ್ಸಿ ಬರೋಣ. ಇವಾಗ ಸದ್ಯಕ್ಕೆ ಹೋಗೋಣ ಬನ್ನಿ. ಇನ್ನೊಂದು ನಮ್ಮ ಫ್ರೆಂಡಿನ ಗಾಡಿ ಒಂದ್ ಬರ್ತೈತೆ, ಮೇವತಿ ಗಾಡಿ. ಅವನು ನಮ್ ಜೊತೆಗೆ ಲೋಡ್ ಮಾಡಿರೋದು DOC. ಅವನು ವಾಪಿಗೆ ಬರ್ತಿರೋದು. ಇಬ್ರು ಹೋಗೋಣ. ಇಬ್ರು ಸಿಂಗಲ್ ಅದೀವಿ ಗುರು. ಅವ್ನು ದಿಲ್ಲಿಯಿಂದ ಒಬ್ನೇ ಬಂದಿದ್ದಾನೆ, ನಾನು ಇಲ್ಲಿಂದ ಒಬ್ನೇ ಹೋಗ್ತಾ ಇದೀನಿ ಅಷ್ಟೇ. ಅದಕ್ಕೇನು ಅದ್ರಾಗೇನು ಟೆನ್ಷನ್ ಏನಿಲ್ಲ. ಸ್ವಲ್ಪ ಹಗ್ಗ ಲೂಸ್ ಆಗ್ತಿದ್ವು ಅಂತೇಳಿ ಒಬ್ರು ಇರ್ಲೇಬೇಕು ಜೊತೆಗೆ. ಹಗ್ಗ ಲೂಸ್ ಆಗ್ಬಿಟ್ಟಿದ್ವು, ನಾನು ಹೆಂಗನ ಇರ್ಲಿ ಅಂತೇಳಿ ಒಳಗೆಲ್ಲ ಬೆಲ್ಟ್ ಹಾಕಿದ್ದೆ, ಪ್ಲಾಸ್ಟಿಕ್ ಚೀಲ ಜರಿ ಗಿರಿಗೆ ಅಂತೇಳಿ ಫುಲ್ ಎಲ್ಲ ಬೆಲ್ಟ್ ಟೈಟ್ ಮಾಡ್ಕೊಂಡು ಗ್ರೀಸ್ ಹೊಡೆಸ್ಕೊಂಡು ನಮ್ಮ ಸಬ್ಸ್ಕ್ರೈಬರ್ ಮಾತಾಡ್ಸ್ಕೊಂಡು ಹೋಗ್ತಾ ಇದೀವಿ. ನಮಗೆ ಏನೋ ಒಂಥರ ಖುಷಿ ಆಗುತ್ತೆ ರೋಡಲ್ಲಿ, ನಮಗೂನು ಜನ ನೋಡಿ ಗುರ್ತಿಡಿತಾರ ಅಂತೇಳಿ. ಹಿಂಗೆ ಅಲ್ಲಲ್ಲಿ ಸಬ್ಸ್ಕ್ರೈಬರ್ ಸಿಕ್ಕರೆ ಬಹಳ ಖುಷಿ ಆಗ್ತೈತೆ ನೋಡಿ. ಈ ಹಂಸಿಗೆ ಬೇಜಾರ್ ಗುರು, ಹೋಗುಂ ಬನ್ನಿ. ರೋಡಲ್ಲಿ ಅಗ್ಲತ್ ಬಂದ್ಬಿಟ್ರೆ ಭಾರಿ ಟೆನ್ಷನ್ ಗುರು. ನೋಡಿ ಹೆಂಗ್ ಬರ್ತಿದಾವ್ ಸಾಲಿ ಗಾಡಿಗಳು. ಬೈಕ್ನವ್ರಂತೂ ಜಾಗನೇ ಬಿಡಲ್ಲ ಲಾರಿ ಹೋಗಕ್ಕೆ, ಹಂಗ್ ಹೋಗ್ತಿರ್ತಾರೆ. ಜಾಗ ಇದ್ದಿದ್ರೆ ಬಿಡೋರು, ಒಂದ್ ಸ್ವಲ್ಪ ರೋಡ್ ದೊಡ್ಡದಾಗಬೇಕಾಗಿತ್ತು. ಅಪೋಸಿಟ್ ಬಹಳ ಗಾಡಿ ಬರ್ತವೆ, ಹಂಗಾಗಿ ಅವ್ರ ಹಿಂದೆನೆ ಹೋಗ್ತಿರ್ಬೇಕು ಫಾಲೋ ಮಾಡ್ಕೊಂಡು. ಮುಂದೆ ಯಾವ್ದಾನ ಒಂದ್ ಗಾಡಿ ಸ್ಲೋ ಆಗಿ ಹೋತಂದ್ರೆ ಎಲ್ಲಾರು ಅವ್ರಿಂದ ಆ ಗಾಡಿ ಹಿಂದೆನೆ ಹೋಗ್ಬೇಕು, ಜೋರಾಗಿ ಹೋಗಕ್ ಆಗಲ್ಲ. ಆ ಗಾಡಿನ ಓವರ್ಟೇಕ್ ಮಾಡಕ್ಕೂ ಆಗಲ್ಲ ನೋಡಿ. ಸ್ವಲ್ಪ ಆಳಂದ್ ಹೋಗೋವರ್ಗ ಅಷ್ಟೇ, ಆಳಂದ್ ಹೋದ್ರೆ ಈ ಕಡೆ ಅಕ್ಕಿಕೋಟೆ ಮೇಲೆ ಗಾಡಿ ಹೋಗ್ತವೆ, ಅಲ್ಲಿಂದ ಒಂದ್ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇರುತ್ತೆ.
ಸೈಡಿಗೆ ನಿಲ್ಸ್ಕೊಂಡು ಫೋನ್ನಾಗ ಮಾತಾಡೋಣ, ನಿನಗೂ ಒಳ್ಳೇದು ನಮಗೂ ಒಳ್ಳೇದು. ನೀನ್ ಫೋನ್ನಾಗ ನೋಡ್ಕೊಂಡು ಎತ್ಲಾಗನ ನಮ್ ಗಾಡಿ ಕಡೆಗೆ ಬರೋಣ, ಗಾಡಿ ಟಚ್ ಆಗೋಣ, ನೀನ್ ಬೀಳೋಣ, ಜನ ಹಿಡ್ಕೊಂಡು ನಮಗ್ ಹೊಡಿಯೋಣ. ನೋಡಿ, ಬೈಕಲ್ಲಿ ಫೋನಲ್ಲಿ ಮಾತಾಡ್ಕೊಂಡು ಹೋಗ್ಬಾರ್ದು. ಒಂದ್ 10 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ನಿಲ್ಸ್ಕೊಂಡು ಮಾತಾಡ್ಕೊಂಡು ಹೋಗ್ರಿ. ಗುರು, ವ್ಯೂ ಮಾತ್ರ ಸಖತ್ತಾಗಿ ಕಾಣ್ತಿದೆ ನೋಡಿ ಈ ರೋಡಲ್ಲಿ, ಆಳಂದ್ ರೋಡ್ನಾಗೆ. ಓ ತಾತ, ಯಾಕ್ ತಾತ ಬ್ರೇಕ್ ಹೊಡಿತೀಯಾ? ತಾತ ಹಂಗೆ ಬ್ರೇಕ್ ಹೊಡಿತಾನ ಗುರು. ಹಾರನ್ ಹೊಡ್ದೈತಿ. ಆಳಂದ್ 30 ಕಿಲೋಮೀಟರ್ ಐತೆ. ವ್ಯೂ ಮಾತ್ರ ಸೂಪರ್ ಆಗಿ ಕಾಣ್ತಿದೆ ನೋಡಿ. ಇದಕ್ಕಿನ್ನ ಬೆಳಿಗ್ಗೆ ಅಲ್ಲಿ ಲಿಂಗಸೂರ್ ಹತ್ರ ಬರ್ತಿದ್ದೆ, ಅದು ಮಾತ್ರ ಬೆಂಕಿ ವ್ಯೂ ಗುರು. ನಾನು ಯಾವ್ದೋ ಇದು ಚಿಕ್ಕಮಂಗ್ಳೂರ್ ಮುಳ್ಳಯ್ಯನಗಿರಿ ಬೆಟ್ಟದಲ್ಲಿ ಇದೀವಿ ಅನ್ನೋ ತರ ಫೀಲ್ ಆಯ್ತು ನನಗೆ. ವಿಡಿಯೋ ಮಾಡಿದ್ದೀನಿ, ಎಂಟ್ರೆನ್ಸ್ನಾಗ ಬಂದ್ರೆ ನೀವು ನೋಡ್ಕೊಂಡ್ ಬಂದಿರ್ತೀರಾ ನೋಡಿ ಗುರು. NH ಗಾಡಿ ಹೋಗ್ತೈತೆ, ಇದ್ರಿಂದಾನೇ ಹೋಗ್ಬೇಕು. ನಾಪತ್ತಂಜು ಅಂಬದ್ ಅಂತೇಳಿ ಬನ್ನಿ ಹೋಗು. ಏನ್ ಮಾಡ್ತೀರಾ, ಫಾಲೋ ಮಾಡ್ತಿರ್ಬೇಕು ಮುಂದೆ ಹೋಗಾರ್ನ. ಆಳಂದ ದಾಟಿ ಬಂದೆ ನೋಡಿ, ವ್ಯೂ ಹೆಂಗ್ ಕಾಣ್ತಾ ಇದೆ ಇಲ್ಲಿನು. ಸೇಮ್ ಅಲ್ಲಿ ಯಾವ ತರ ಇದು ಬೆಳಿಗ್ಗೆ ಯಾವ್ದು ಲಿಂಗಸೂರ್ ಹತ್ರ ಯಾವ ತರ ಕಾಣೋದು, ಇಲ್ಲಿ ಅದೇ ತರಾನೇ ಇದೆ. ಹಿಂದೆ ಪೊಲೀಸ್ನರು ನಿಂತಿದ್ರು, ಎಂಟ್ರಿ ಕೊಡ ಅಂತ ಹೇಳಿ ನಿಲ್ಸಿದ್ರು. 500 ರೂಪಾಯಿ ನೋಟ್ ಕೈಯಾಗ ಕೊಟ್ಟಿಟ್ಗೆ ಜೀಪ್ ಸ್ಟಾರ್ಟ್ ಮಾಡ್ಕೊಂಡು ಅದೇ ಹೋಗ್ತಾರೆ ಗುರು, ಚೇಂಜ್ ಕೊಡ್ದಂಗೆ. ತಿರ್ಗಿ ನಾನು ಹಿಂದೆ ಓಡೋದಾಗ ನಿಲ್ಸಿ ಮುಂದೆ ನಿಲ್ಲಿಸ್ತಿದ್ದೆ ಅಂತಾನೆ. ಅವಾಗ ಹೇಳ್ದೆ, ನಿಮ್ಮದು ಏನಾಯ್ತು, ನೀವು ಎಂಟ್ರಿ ತಕೊಂಡು ಚೇಂಜ್ ಕೊಟ್ರಿ, 500 ರೂಪಾಯಿ ಕೊಟ್ಟಿಟ್ಗೆ ಅದೇ ಇಟ್ಕೊಂಡು ಹೋಗ್ತಿರಲ್ಲ ಅಂತಂದು. ಏನ್ ನಾನು ಮರ್ತೆ ಅಂತಾರ ಆಮೇಲೆ. ನೋಡ್ ಗುರು, ವ್ಯೂ ಹೆಂಗ್ ಕಾಣ್ತಾ ಇದೆ ನೋಡಿ, ಸೂಪರ್ ಆಗಿದೆ ನೋಡಿ. ಯಾವ ಕಡೆ ನೋಡಿದ್ರೆ ಹಂಗೆ ಕಾಣುತ್ತೆ. ಸಿನಿಮ್ಯಾಟಿಕ್ ಸೂಪರ್ ಕಾಣ್ತಿದೆ, ನನಗಂತೂ ಬಹಳ ಇಷ್ಟ ಆಯ್ತು ನೋಡಿ. ಒಂದು 15 ದಿವಸದ ಕೆಳಗೆ ಇಲ್ಲಿ ಏನು ಇರ್ಲಿಲ್ಲ, ಅದ್ ಒಂದು 15 ಅಲ್ಲ, ಒಂದು ತಿಂಗ್ಳ ಕೆಳಗೆ ಎಲ್ಲ ಒಣಗಿ ಬಟಾ ಬೈಲ್ ಆಗ್ಬಿಟ್ಟಿತ್ತು. ಮಳೆ ಬಂದು ಮತ್ತೆ ಎಲ್ಲ ಚಿಗುರಾಗಿ ಹಿಂಗಾಗಿದೆ ನೋಡಿ. ಇವಾಗ ಉಮರ್ಗಾಂವ್ ದಾಟಿ ಹೈವೇ ಹತ್ತಿದೀವಿ ನೋಡಿ, ಸೋಲಾಪುರ ಹೈವೇ. ಸೋಲಾಪುರ ಅಹಮದಾಬಾದ್, ಅಹಮದಾಬಾದ್ ಅಂತೀನಿ, ಹೈದರಾಬಾದ್ ಮುಂಬೈ ಪುಣೆ ಹೈವೇ ಇದು. ಹೋಗ್ತಾ ಇದ್ದೀನಿ. ಇದೆಲ್ಲ ಅರ್ಧ ಟ್ಯಾಂಕಿಗೆ ಬಂದ್ಬಿಟ್ಟತೆ. ನೋಡಿ, ರೋಡ್ ಖಾಲಿ ಖಾಲಿ ಐತೆ, ಆರಾಮಾಗಿ ಹೋಗ್ಬೋದು. ಇವಾಗ ಎದುರು ಬಿಸಿಲು ಬೇರೆ ಗುರು, ಇನ್ನ ಮಕ್ ಬೀಳ್ತಾ ಇಲ್ಲ. ಇನ್ನು ಸ್ವಲ್ಪ ದೂರ ಹೋಗೋದ್ರೊಳಗೆ ಎದುರು ಬಿಸಿಲು ಮಕ್ ಹೊಡಿತೈತೆ. ನೋಡಿ, ಹೋಗ್ತಾ ಇರ್ಬೇಕು. ಬಂದ್ರು ಅಂತೂ ಇಂತೂ ಸೋಲಾಪುರ ಸಿಟಿ ಪಾಸ್ ಮಾಡಿದೀವಿ, ಬೈಪಾಸ್ ಆಗಿ ಹೋಗ್ತಾ ಇದೀವಿ. ಇದು ಸ್ಟ್ರೈಟು ಯಾವ್ದು ಗುರು ಇದು, ಪುಣೆ ಮುಂಬೈ ಹೈವೇ ಹೋಗ್ತಾ ಇದು. ಸಿಟಿಗೆ ಸೋಲಾಪುರಿಗೆ ಬರೋಷ್ಟೊತ್ತಿಗೆ 6 ಗಂಟೆ ಆಯ್ತು. ಬೆಳಿಗ್ಗೆ 6 ಗಂಟೆಗೆ ಬಿಟ್ಟಾನು, ಇಲ್ಲಿಗೆ ಬರೋಷ್ಟೊತ್ತಿಗೆ 6 ಗಂಟೆ ಆಗಿದೆ ನೋಡಿ. ಸಿಂಗಲ್ ರೋಡಲ್ಲಿ ದಾರಿನೇ ಸಾಗಿಲ್ಲ, ಸಾಕಾಗ್ಬಿಟ್ಟತೆ. ಇನ್ನೊಂದು 100-150 ಕಿಲೋಮೀಟರ್ ಹೋಗಿ ನಗರಿಗಂತೂ ಹೋಗಕ್ ಡೌಟು. ಕರಿಮಲ ದಾಟಿ ಒಂದು ರಾಜಸ್ಥಾನಿ ಹೋಟ್ಲ್ ಐತೆ, ಅಲ್ಲಿ ಹೋಗಿ ಮಕ್ಕಳಣ. ಇನ್ನು 120 ಕಿಲೋಮೀಟರ್ ಐತೆ ಕರಿಮಲ.
ಹೋಗೋಣ. ಆದ್ರೆ ಟ್ರೈ ಮಾಡೋಣ, ನಗರ್ಗೂ ಹೊಡೆದು ಬಿಡೋಣ ಗಾಡಿನ. ಇಲ್ಲಾಂದ್ರೆ ಅಲ್ಲಿ ರಾಜಸ್ಥಾನಿ ಹೋಟ್ಲ್ ಐತಲ್ಲ, ಅಲ್ಲೇ ಮಕ್ಕಳಣ. ಬೆಳಿಗ್ಗೆ ನೋಡೋಣ ಅಂತೆ. ಇದು ಯಾವ್ದೋ ಬ್ರೇಕ್ ಕೊಡ್ಲೆ ಕಟ ಕಟ ಅಂತ ಇದ್ರು ನೋಡಿ. ಮಳೆ ಬರುವ ಹಾಗಿದೆ ಇಲ್ಲಿ.